ಅಕ್ರಮ ಮರಳು ದಂಧೆಕೋರರಿಂದ ಪತ್ರಕರ್ತರ ಮೇಲೆ ದಾದಾಗಿರಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ ಅವಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ರಾಜಾರೋಷವಾಗಿ ಟ್ರ್ಯಾಕ್ಟರ್ ಮೂಲಕ ಕಾನೂನು ಬಾಹಿರವಾಗಿ ಅಕ್ರಮ ಮರಳು ಸಾಗಿಸುತ್ತಿದ್ದಾರೆ. ರಾತ್ರಿ ಆದರೆ ಸಾಕು, ಮರಳು ತುಂಬಿದ ಟ್ರ್ಯಾಕ್ಟರ್ ಓಡಾಡುತ್ತವೆ. ಸಾರ್ವಜನಿಕರು ಟ್ರ್ಯಾಕ್ಟರ್ ಸೌಂಡಿಗೆ ನಿದ್ದೆಗೆಡುವಂತಾಗಿದೆ. ಮರಳು ತುಂಬಿದ ಟ್ರ್ಯಾಕ್ಟರ್ನಿಂದ ಬೈಕ್ ಸವಾರರು, ಪಾದಚಾರಿಗಳು ಜೀವ ಕೈಯಲ್ಲಿ ಹಿಡಿದುಕೊಂಡು ನಡೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಯಾವೊಬ್ಬ ಅಧಿಕಾರಿಯ ಭಯವಿಲ್ಲದೆ ಮರಳು ತುಂಬುತ್ತಿರುವ ಪುಂಡಾಟಗಿರಿಯಿಂದ ಮರಳು ಸಾಗಿಸುವವರ ದೃಶ್ಯಗಳು ಕಂಡರೂ ಕಣ್ಣು ಕಾಣದ ಹಾಗೆ ಇರುವುದು ವಿಪರೀತ ಸಂಗತಿಯಾಗಿದೆ. ಇವರ ಮೇಲೆ ಕ್ರಮ ಜರುಗಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಸುರೇಬಾನ್ ಸಮೀಪದ ಕಿತ್ತೂರು ಗ್ರಾಮದ ಗದಿಗೆಪ್ಪ ಭಜಂತ್ರಿ ಅವರ ಮರಳು ಸಾಗಿಸುವ ಟ್ರ್ಯಾಕ್ಟರ್ ಕಾನೂನು ಬಾಹಿರವಾಗಿ ಮರಳು ಸಾಗಿಸುತ್ತಿರುವುದು ಕಂಡುಬಂದಿದೆ.
ನೀ ಯಾವಲೆ?
ಏ, ನೀನು ಮತ್ತೆ ಹೇಳ್ತೀವೋ ಇಲ್ಲ?
ನಾನು ಹೇಳಲ್ಲ ನಿನಗೆ.
ಹಾ, ಅವ್ನು ನೋಡಿಲ್ಲವ ಮತ್ತೆ ನಾ ಇದನ್ ಮಾಡಕತ್ತೆ ಅಂತ ಹೇಳ್ತೇನೆ ನಿನ್ನ.
ಗಾಡಿ ಮೇವ್ ಹೊಲಕ್ಕೆ ಕಸ್ಕೊಡ್ರಿ, ಒಂದ್ ರೂಪಾಯಿ ತೋರಿಸ್ರಿ. ಇವ ಐದು ಗಾಡಿ ಉಸು ಉಳ್ಸಲ್ರಿ, ಅದ್ರ ಒಂದ್ ರೂಪಾಯಿ ತೋರಿಸ್ರಿ.
ಯಾರ ಸಣ್ಣ ನೀ
ಫೋಟೋ ತೆಗಿತಾನ್ರಿ ಇವ, ಫೋಟೋ ತೆಗಿತಾನ್ರಿ ಇವ.
ಯಾಕೆ ಹೋಗೋಣ ಬಂದ್ಯಾಕ ಬಂದಿರಿ?
ಏ, ನಾ ಎಲ್ಲಿ ಫೋಟೋ ತೆಗ್ದಿಲ್ಲ ಒಂದ.
ಏ ಅರ್ಧ ತೆಗಿದ್ರ ಫೋಟೋ ಅದ ನಾನು.
ಮತ್ತೆ ನೀನ್ ನೋಡಿಲ್ಲ, ಸಣ್ಣ ಮಾತಾಡ ನೀನು.
ಹಾ, ಕ್ಯಾಮ್ರಾ ಏನ್ ಮಾತಾಡ್ತೀರಿ ಮಗನ?
ಮತ್ತೆ ನಿನ್ನ ಕಾಲ್ ಮೇಲೆ ಬಡ್ದು ಬಿಡ್ತಾನೆ ಮತ್ತೆ
ನೀವು ನೀವು ಒಂದ
ನೀವು ಅವ್ನಿಲ್ಲ, ಎಲ್ಲ ನಮ್ಮ ಸಮಾಜ ಮಂದಿನ ಐತಿ ಇಲ್ಲಿ.
ಇಲ್ಲೇ ಹೇಳ್ತಾನೆ ನಾನು. ಅಲ್ಲೋ, ಅವ್ನ್ ಯಾಕೆ ತೆಗದನ ಅಂತ ಹೇಳ್ತಾನವ.
ಹಾ, ನಾ ಹೇಳ್ತೇನೆ ಗೊತ್ತಿರಿ
ತೆಗೆದ ನಮ್ಮ ಸಮಾಜ ಮಂದಿನ ಐತಿ ಇಲ್ಲಿ.
ಸುಮ್ಮನೆ ನಮ್ಮ ಅಂತ ಹೇಳಿ ಕೈ ಬಿಟ್ಟೆನವ.
ಗೊತ್ತಿರಿ. ನೀವು ಅವ್ರ ಮಖ ನೋಡೋರು, ಅವ್ರು ನಿಮ್ಮ
ಹಾ, ಮತ್ತ
ಹ್ಞೂನ್ರಿ.
ಮಖ ನೋಡೋರು, ಇಬ್ರು ಬೇಕು ನಿಮ್ಗೆ.
ಇವೇನ್ ನಿಷೇಧಾಗಿ ಇವ್ ಮಾತಾಡ್ತಾನಂತಂದ್ರ?
ಸುಮ್ಮ ಏ ನಿಸ್ನಾಗೆಲ್ಲ ಗ್ರೂಪ್ ಒಂದು ಏನಾಗ ಮುಟ್ಟಿ ಮ್ಯಾಗ ಸುಮ್ ಕೊಟ್ಟಿರ್ತೇವ್ರಿ.
ಹಾ, ತಡಿಲ್ಲ, ಯಾವ್ದು ಹೊರ್ತು ಯಾವ ತೆಗದನ?
ಫೋಟೋ ತೆಗಿತಾನ್ರಿ.
ಏ, ತೆಗದಂತೈತೆ, ತೆಗದೈತೆ.
ಯಾಕೆ ನಿಂದ ಫೋಟೋ ತೆಗಿದ್ರಾಗ ಅದ ಫೋಟೋ ಈ ಫೋನ್ ತಗೋದನ ತೆಗಿಯೋಣ.
ನೀ ಯಾಕೆ ಮಾತಾಡ್ತೀವ? ನೀ
ಈ ಫೋಟೋ ತೆಗಿ, ನಾನು ಫೋಟೋ ನನ್ನ ಗಾಡಿ ಸೋಮಣ್ಣ ಪ್ರೇಮಿಕ ಸುಮ್ ಕೊಟ್ಟಿರ್ತೇವ್ರಿ.
ತಡಿ, ತೆಗಿ ತೆಗಿ ತೆಗಿ, ತೋರ್ಸ್ತಾನ ಬಾಯ್ಲೆ, ತೋರ್ಸ್ತಾನ ಬಾಯ್ಲೆ, ತೋರ್ಸ್ತಾನ ಬಾಯ್ಲೆ, ತೋರ್ಸ್ತಾನ ತೆಗಿಲಿ.
ಏ ಗೌಡಪ್ಪ, ಲೇಟ್ ಮಾಡೋ ಚಲೋ ಅಲ್ಲ ಅದ.
ಹಾ,
ಅಲ್ಲೋ ತಡಿ, ಅವ್
ಗೊತ್ತಿರೋರು ನೀವು.
ನಿನ್ನ ಐದು ಗಾಡಿ ಉಸು ಹೊಡ್ಸೇನ್ರಿ ಮನೆಗೆ.
ಯಾ ನಮನಿ ಬೇದ್ ನಾವು ನೋಡಿದ್ದೇನೆ ಇಷ್ಟೊತ್ತನ?
ಒಂದ್
ಈಗ ನೀವು ಅವ್ರಿಗೆ ಬೇಕಾ?
ಬೇದ್ ನಾವು ನೋಡಿದ್ದೇನೆ.
ಗಾಡಿ ಮೇವ್ ಏರ್ಕೊಂಡ್ ಆದ್ರೂ ಒಂದ್ ರೂಪಾಯಿ ಅಲ್ರಿ.
ಅಲ್ಲ,
ಸುಮ್ಮ ಒಂದ್ ಬಡಿ ಕೊಡ್ರಿ, ಫೋಟೋ ತೆಗಿತಾನ್ರಿ.
ಯಾ ನಮೂನಿ ಬೇದ್ ಹೆಂಗ? ಇವ್ ಬೇದ್ ಹೆಂಗ?
ಏನೋ ಹೊಟ್ಟಿ ದಂಧೆ ಮಾಡ್ಕೊತಾರ್ರಿ.
ನಾವೇನಾರು ತೆಗ್ದಿದ್ವಿ ಇಲ್ಲಿ?
ಗಾಡಿ ಬಿತ್ರ ಮಾನ್ಯ ನನ್ನ ಮಗ ಉಳಿ ದೊಡ್ಡ ಮಾತಾಯ್ತ್ರಿ, ಕೊಟ್ಟೇನ್ರಿ ಅಂತ ಹೇಳ್ತೇನ್ರಿ.
ನಾವು ತೆಗ್ದಿದ್ವಿ? ಹಾ, ನಾವ್ ಅವಾಗ ಎಷ್ಟು ಹೆಲ್ಪ್ ಮಾಡ್ತೇವೆ ನಾವು ಇಲ್ಲಿ?
ಹೋಗ್ತಾ ಫೋಟೋ ಇಡ ಮಾಡ್ಕೊತಾನ್ರಿ.
ಅಲ್ಲ, ಆತ ನೀವು ಫೋಟೋ ಹೊಡ್ಕೊ, ನೀವು ಮಾಡ್ತೀರಿ, ನಿಮ್ಗೆ ಅವ್ರು ಕೊಡ್ತಾರ.
ಹಾ,
ಅವ್ರ ಮನುಷ್ಯ ಕೊಡ್ತಾರ, ಎಲ್ಲ
ಅಲ್ಲೋ, ನಾವ್
ಕೊಡ್ತೇವ್ರಿ.
ಕೊಡ್ತಾರ, ಮತ್ತೆ ಯಾಕಡೆ?
ಫೋಟೋನ ಹೊಡೆದಿಲ್ಲಲ್ಲ, ಅವ ಯಾಕೆ ಹೇಳ್ತಾನವ?
ನನಗೇನು ನೌಕರಿ ಐತೆ? ನಿಂದು ನಿನ್ ನೌಕರಿ ಐತಿ?
ಹಾ,
ಗ್ರೂಪ್ ತೋರ್ಸು ನೋಡು. ಈ ಸಮಾಜದ ಒಳಗೆ ನೀನು ಗ್ರೂಪ್ ತೋರ್ಸು.
ಏನ್ ಗೊತ್ತು ತೋರ್ಸಿ?
ಹಾ, ನೀ ಯಾಕೆ ಫೋಟೋ ತಗೋತಿ ನೌಕರಿ?